ಚೆನ್ನಾಗಿದೆ. ಎಲ್ಲರೂ ಅದ್ಭುತವಾದ ರಿಯಲ್ ಸ್ಟೋರಿ, ಎಲ್ಲರೂ ನೋಡಿ.
ತುಂಬ ಚೆನ್ನಾಗಿದೆ, ಒಳ್ಳೆ ನೈಸ್ ಸ್ಕ್ರಿಪ್ಟ್, ರಿಯಲ್ ಇನ್ಸಿಡೆಂಟ್ನ ತೆರೆ ಮೇಲೆ ಚೆನ್ನಾಗಿ ತೆಗೆದಿದ್ದಾರೆ. All the best.
Sir, ಈ ಮೂವಿಗೆ ಬರುವಾಗ ನೀವು ವಾಟರ್ ಬಾಟಲ್, ಚಿಪ್ಸು ಗಿಪ್ಸು ಏನು ತರ್ತಿರೋ ಗೊತ್ತಿಲ್ಲ, ದಯವಿಟ್ಟು ಒಂದಷ್ಟು ಟಿಶ್ಯೂ ಪೇಪರ್ ತರಲೇಬೇಕು. ಖಂಡಿತ ಹತ್ಕೊಂಡು ಹೋಗೋ ಥರ ಇದೆ. ಜೊತೆಗೆ ನಮ್ಮ ಸಿದ್ದು ಆ, ಒಂದು ಪ್ರತಿಯೊಬ್ಬರು ಆ್ಯಕ್ಟ್ರಿಗೆ ಒಂದು ಲುಕ್ಸ್ ತುಂಬ ಮ್ಯಾಟ್ರ್ ಆಗುತ್ತೆ. ಈ ಮೂವಿಗೋಸ್ಕರ ರಿಯಲ್ಲಾಗಿ ತಲೆ ಶೇವ್ ಮಾಡಿದ್ದಾರೆ, ಹೆಡ್ ಶೇವ್ ಮಾಡಿದ್ದಾರೆ. ಅಟ್ಲೀಸ್ಟ್ ಆ ಒಂದು ಡೆಡಿಕೇಶನ್ಗೋಸ್ಕರ ದಯವಿಟ್ಟು ಎಲ್ಲರೂ ಬನ್ನಿ, ಮೂವಿ ನೋಡಿ ಪ್ಲೀಸ್. ದಯವಿಟ್ಟು ಬನ್ನಿ, ಎಲ್ಲ ನೋಡಿ, ತುಂಬ ಚೆನ್ನಾಗಿದೆ ಮೂವಿ.
ಮಹೇಶ್ವರಿ ಪಟೇಲು. ಆ, ಇವಾಗ ಲವ್ ಯು ಮುದ್ದು ಮೂವಿ ನೋಡ್ಕೊಂಡು ಬಂದೆ. ತುಂಬ ಲವ್ ಸ್ಟೋರಿ ಇದೆ. ಏನಂದ್ರೆ ಒಳ್ಳೆ ಸಾಂಗ್ಸ್ಗಳಿದಾವೆ, ಫೈಟ್ಗಳಿಲ್ಲ ಫೈಟ್ಗಳಿಲ್ಲ. ಮನಸ್ಸು ರೋಮಾಂಚಕವಾಗಿ ಒಂದು ಲವ್ ಸ್ಟೋರಿ ಕೊನೆ ಹಂತಕ್ಕೆ ತಗೊಂಡೋಗುತ್ತೆ. ಇನ್ಮೇಲೆ ಎಲ್ಲ ಲವರ್ಸು ತಮ್ಮ ಲವರ್ಸ್ಗೆ ಆಗಲಿ, ಬಾಯ್ ಫ್ರೆಂಡಿಗಾಗಿ, ಗರ್ಲ್ ಫ್ರೆಂಡಿಗಾಗಲಿ ಚಿನ್ನು ಅಂತಾರೆ, ಬೇಬಿ ಅಂತಾರೆ. ಇವಾಗ ಇದೊಂದು ಟ್ರೆಂಡ್ ಆಗುತ್ತೆ ಎಲ್ರಿಗೂ. ಏನು ಹೇಳಿ, ಮುದ್ದು ಅಂತ. ಅದೇ ನಮ್ಮ ಮುದ್ದು, ಲವ್ ಯು ಮುದ್ದು ಟೈಟಲ್ ಇಂದ ಎಲ್ಲರೂ ತಮ್ಮ ಬಾಯ್ ಫ್ರೆಂಡ್, ಎಲ್ರಿಗೂ ಲವರ್ಸ್ಗೆ ಮುದ್ದು ಮುದ್ದು ಅಂತ ಕರೀತಾರೆ. ಆ ಮೂವಿ ತುಂಬಾ ಚೆನ್ನಾಗಿದೆ, ನೋಡಿ. ಎಲ್ಲರೂ ಕನ್ನಡ ಮೂವಿ ನೋಡಿ, ಕನ್ನಡ ಮೂವಿಗಳ ಥಿಯೇಟ್ರಿಗೆ ಹೋಗಿ ನೋಡಿ. ಕನ್ನಡಿಗರನ್ನ ಮತ್ತು ಕಲಾವಿದರನ್ನ ಪ್ರೋತ್ಸಾಹಿಸಬೇಕು, ಆಶೀರ್ವದಿಸಬೇಕು. ಎಲ್ರಿಗೂ ಧನ್ಯವಾದಗಳು.
ಒಳ್ಳೆ ಕಥೆ ಇಟ್ಕೊಂಡು ಮಾಡಿದ್ದಾರೆ ಇದನ್ನ. ಈಗಿನ ನಮ್ಮ ನಮ್ಮ ಒಂದು ಜನ್ರೇಷನ್, ನಮ್ಮ ಒಂದು ಪೀಳಿಗೆಯವರು ಅಂದ ಚಂದ ಇದನ್ನೆಲ್ಲ ನೋಡ್ತಾ ಇರ್ತೀವಿ, ಅವಳು ಚೆನ್ನಾಗಿದ್ದಾಳೆ, ಇವಳು ಚೆನ್ನಾಗಿದ್ದಾಳೆ ಅಂತ. ಒಂದು ಸ್ವಲ್ಪ ಅವ್ರಿಗೆ ಮುಖ ಒಂದು ಇದಿದ್ರೂ ಅವ್ರನ್ನ ನೋಡಕ್ ಹೋಗಲ್ಲ. ಆದರೆ ಇವರು ಏನೇ ಆದ್ರೂ ಒಂದು ಪ್ರೀತಿನ ಬಿಟ್ಕೊಡ್ಬಾರ್ದು ಅಂತ ಅಷ್ಟು ನೀಟಾಗಿ ನೋಡಿಕೊಂಡು ಕೊನೆ ತನಕ ಒಬ್ಳೇನೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಮತ್ತು ಲೊಕೇಶನ್ಸು, ಆ ಒಂದು ಕೊರಿಯೋಗ್ರಾಫರು ಎಲ್ಲ ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಪ್ರತಿಯೊಬ್ಬರು ಯಾರೇ ಬಂದು ವೀಕ್ಷಕರು ಬಂದು ಥಿಯೇಟ್ರಲ್ಲಿ ನೋಡಿದ್ರು ಅವ್ರ ಕಣ್ಣಂಚಲ್ಲಿ ಒಂದು ಕಣ್ಣೀರು ಬರುತ್ತೆ. ಯಾಕಂದರೆ ರಿಯಲ್ ಕಥೆನೇ ಅದನ್ನು ತಗೊಂಡು ಮಾಡಿರೋದು. ಹಾಗಾಗಿ ಕಣ್ಣಲ್ಲಿ ಪ್ರತಿಯೊಬ್ಬರಿಗೂ ನೀರು ಬಂದೇ ಬರುತ್ತೆ. ಎಲ್ಲರೂ ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ, ಹರಸಿ ಹಾರೈಸಿ. Thank you. Love you Muddu.
ತುಂಬ ಎಲ್ಲರಿಗೂ ನಮಸ್ಕಾರ. ಒಳ್ಳೆ ಡೈರೆಕ್ಟ್ರು, ಸಿನಿಮಾ ಮಾತ್ರ ಅದ್ದೂರಿಯಾಗಿ ತೆಗ್ದವ್ರೆ. ಬಟ್ ಏನು ಗೊತ್ತಾ, ಕಷ್ಟ ಅಂದ್ರೆ ಕಷ್ಟ ಸುಖ ಏನು ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಲವ್ ಸ್ಟೋರಿ ಸಿನಿಮಾ ಇದು. ಚೆನ್ನಾಗೈತೆ ಸಿನಿಮಾ, ಬಂದು ಥಿಯೇಟ್ರ್ ಬಂದು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಪಕ್ಕಾ ಲವ್ ಸ್ಟೋರಿ ಸಿನಿಮಾ ಇದು. Thank you, ಒಳ್ಳೇದಾಗಲಿ.
ನಮಸ್ಕಾರ. ದಯವಿಟ್ಟು ನಮ್ಮ ಇಂಡಿಯಾದಲ್ಲಿ ಎಷ್ಟು ಜನ ಲವರ್ಸ್ ಇದೀರಾ, ದಯವಿಟ್ಟು ಇ- ಇದು ಒಂದ್ ಸರ್ತಿ ಬಂದು ಈ ಮೂವಿ ನೋಡಿ, ದಯವಿಟ್ಟು ಅರ್ಥ ಆಗುತ್ತೆ. ದಯವಿಟ್ಟು ಪ್ರೀತಿ ಮಾಡಲ್ಲಿ ಮೋಸ ಮಾಡಬೇಡಿ, ದಯವಿಟ್ಟು ಪ್ರೀತಿ ಒಳಗಡೆ ನಾಟಕ ಆಡಬೇಡಿ. ದಯವಿಟ್ಟು ಇಂಥ ಮೂವಿನ ಬೆಳೆಸಿ ಉಳಿಸಿ. ಜೈ ಕರ್ನಾಟಕ ಮಾತೆ.
ಅಮುಕು ಡುಮುಕು ಅಲ್ಲ ಸಾರ್, ಇಲ್ಲಿ ನನ್ನ ಹೆಸರು ಕೇಳಿದ್ರೆ ಉಸಿರು ನಿಂತೋಗ್ಬೇಕು. ಯಾವತ್ತು ಮಾಡಿಲ್ಲ Love, ಈ ಫಿಲಮ್ ನೋಡ್ಮೇಲೆ ಮಾಡ್ತೀನಿ ನೋಡಿ Love. ಸಿದ್ದು ಸರ್ ಜೈ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಕನ್ನಡದಲ್ಲಿ ಕತೆಗಳೇ ಇಲ್ಲ ಅನ್ನೋವಾಗ ಒಂದು ನೈಜ ಘಟನೆ ಚಿತ್ರನ ಇಷ್ಟು ಚೆನ್ನಾಗಿ ಒಂದು ತೆರೆಯ ಮೇಲೆ ಕುಮಾರ್ ಅವರು ತುಂಬಾ ಕಷ್ಟ ಬಿದ್ದು ತುಂಬಾ ಚೆನ್ನಾಗಿ ತಗೊಂಡು ಬಂದಿದ್ದಾರೆ. ತುಂಬಾ ಚೆನ್ನಾಗಿದೆ. ಕುಟುಂಬ ಸಮೇತ ನೋಡ್ಬೋದಾದ ಒಂದು ಚಿತ್ರ ಇದು. ಏನು ಯಾಕೆಂದ್ರೆ ಇದು ಈ ತರ ಚಿತ್ರಕ್ಕೆ ಪ್ರೋತ್ಸಾಹ ಕೊಟ್ಟಾಗ ನಿರ್ಮಾಪಕರು ಇನ್ನೂ ಗಟ್ಟಿ ಆಗ್ತಾರೆ. ಇನ್ನೂ ಒಳ್ಳೊಳ್ಳೆ ಚಿತ್ರಕ್ಕೆ ಅವರು ಹಣನ ಒದಗಿಸ್ಬೋದು ಅಂತ ನಾನು ಹೇಳ್ತೀನಿ. ಜೈ.